ಓಡಾಡು, ಯಾರು ಬರಲ್ಲ, ತೊಂದರೆ ಆದರೆ ಕಂಟ್ರೋಲ್ ರೂಮ್ ಫೋನ್ ಮಾಡು, ಹತ್ತಿರ ಇರೋ ಪೊಲೀಸ್ನವ್ರ ಸಹಾಯ ತಗೋ, ನನ್ನ ಹೆಸರು ಎಲ್ಲೂ ಹೇಳಕೂಡ್ದು, ಹೇಳಬಾರ್ದು. ಇದು ಅವರು ಅವರ ಧರ್ಮಪತ್ನಿಗೆ ವಿಧಿಸಿದಂಥ ಕಟ್ಟಳೆ. ಹಾಗೆ ಇದ್ದು ಮೂರು ವಾರ ಗೌರವಾನ್ವಿತ ಧರ್ಮಪತ್ನಿಯವರು ಅವ್ರ ಜೊತೆಲಿದ್ದು ವಾಪಸ್ ಅಮೇರಿಕಾಕ್ಕೆ ತೆರಳ್ತಾರೆ. ಅವ್ರ ಬದುಕಿನ ಆದರ್ಶ ಇದು. ಎರಡನೇದಾಗಿ ಅವ್ರಿಗೆ ವರ್ಗಾವಣೆ ಆದಾಗ ಅವ್ರಿಗೊಂದು ಬೀಳ್ಕೊಡುಗೆ ಸಮಾರಂಭ ನಡೆಯುತ್ತೆ. ಭಾಳ ಪೊಲೀಸ್ ಆಫೀಸರ್ ಮೆಸ್ನಲ್ಲಿ ಎಲ್ಲ ಭಾಳ ದೊಡ್ಡದಾಗಿ ಹಿರಿಯ ಅಧಿಕಾರಿಗಳೆಲ್ಲ ಬಂದೆಲ್ಲ ಇದು ಮಾಡ್ತಾರೆ. ಅವರಿಗೆ ವೇದಿಕೆ ಮೇಲೆ ಗೌರವಕ್ಕೆ ಒಂದು ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಎಂಪೋರಿಯಂನಲ್ಲಿ ತಂದಂಥ ಒಂದು ಪುಟ್ಟ ಕಾಣಿಕೆ ಸ್ಮರಣಿಕೆಯನ್ನು ಅವರಿಗೆ ಕೊಡಲಾಗತ್ತೆ. ಅವರು ಯಾವ ವೇದಿಕೆಯಲ್ಲೂ ಇದೇನನ್ನು ಸ್ವೀಕರಿಸಲ್ಲ. ವೇದಿಕೆಯಲ್ಲಿ ದೊಡ್ಡ ಸೀನ್ ಕ್ರಿಯೇಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅತ್ಯಂತ ಹಿರಿಯ ಅಧಿಕಾರಿಗಳು ಕೊಟ್ಟಂಥ ಸ್ಮರಣಿಕೆಯನ್ನು ಸ್ವೀಕರಿಸ್ತಾರೆ. ಬೆಳಗ್ಗೆನೆ ನನಗೆ ಕರೆ ಬರುತ್ತೆ, ಪ್ರಸಾದ್ ದಯವಿಟ್ಟು ನಮ್ಮ ಮನೆಗೆ ಬನ್ನಿ. ಅವರ ಮನೆಗೆ ಯಾರನ್ನು ಬಿಟ್ಕೊಳ್ಳಲ್ಲ, ಕರ್ಕೊಳ್ಳಲ್ಲ. ನನ್ನ ಸೌಭಾಗ್ಯ ಅವ್ರ ಮನೆಗೆ ಹೋಗೋ ಅವಕಾಶ ಸಿಕ್ತು. ಈ ಅಶೋಕ್ ನಗರ್ ಪೊಲೀಸ್ ಕ್ವಾರ್ಟರ್ಸ್ ಮೇಲೆ ಸರ್ಕಲ್ ಜಂಕ್ಷನ್ನಲ್ಲಿ ಹೋದೆ. ಬನ್ನಿ ಅಂದರು, ಕೂರಿಸಿದ್ರು. ಮನೇಲಿ ನೋಡಿದೆ, ಚಾಪೆ ಚೊಂಬು ದಿಂಬು ಇಷ್ಟೇ ಆಸ್ತಿ. ಮೀರಲ್ಲಿ ಒಂದಷ್ಟು ಪುಸ್ತಕ, ಎರಡು ಜೊತೆ ಯೂನಿಫಾರಮ್ಮು, ಎರಡು ಜೊತೆ ಮಫ್ತಿ ಬಟ್ಟೆ, ಸಣ್ಣ ಪುತ್ರ ಪಾತ್ರೆ ಪರಡಿ. ನನ್ನನ್ನು ಕೂರ್ಸಿ ಅವ್ರು ನಿಂತ್ಕೊಂಡ್ರು. ಇಲ್ಲ, ನಾನು ನಿಂತ್ಕೊಳ್ಳೋಕೆ ಹೋದರೆ ಬಿಡಲಿಲ್ಲ, ಅವರು ನಿಂತ್ಕೊಂಡ್ರು. ಮನೆಯೆಲ್ಲ ಓಡಾಡಿ ತೋರಿಸಿದ್ರು. ಪ್ರಸಾದ್, ನನ್ನ ಆಸ್ತಿ ಇಷ್ಟೇ, ಒಂದು ಎರಡು ಜೊತೆ ಹಾಕೊಳ್ಳೋ ಯೂನಿಫಾರಮ್ಮು, ಒಂದು ಫಸ್ಟ್ ಡ್ರೆಸ್ಸು, ಮಫ್ತಿ ಬಟ್ಟೆ ಒಂದು ಮೂರು ಜೊತೆ ಇಟ್ಕೊಂಡಿದ್ದೀನಿ, ನನ್ನೊಂದು ಪುಟ್ಟ ಟ್ರಂಕ್ ಇದೆ, ಇಷ್ಟೆಲ್ಲ ಇದೆ, ಏನಾದ್ರು ಇದೆಯಾ ನಮ್ಮ ಮನೇಲಿ ನೋಡ್ಕೊಂಬಂದ್ಬಿಡಿ. ಇಲ್ಲ ಸರ್, ದೊಡ್ಡ ಮಾತು, ಅಷ್ಟೆಲ್ಲ ಇಲ್ಲ. ಇಲ್ಲ, ನಿಮ್ಮನ್ನು ಕರೆಸಿದ ಉದ್ದೇಶ ಇದೆ. ನನಗೆ ಈ ಸೆಂಡ್ ಆಫ್ನಲ್ಲಿ ಸ್ಮರಣಿಕೆಯನ್ನು ಕೊಟ್ಟಿದ್ದಾರೆ, ಇಷ್ಟು ಬೆಲೆ ಬಾಳೋ ಪದಾರ್ಥ ನಾನು ಎಲ್ಲೂ ಯಾರ ಹತ್ರ ತಗೊಳ್ಳೋದಿಲ್ಲ, ಅಲ್ಲೇ ನಿರಾಕರಿಸ್ತಾ ಇದ್ದೆ, ಸಭೆಗೆ ಅವಮಾನ ಆಗಬಾರ್ದು ಅಂತ ತಂದುಬಿಟ್ಟಿದ್ದೀನಿ. ದಯಮಾಡಿ ಇದು ಎಲ್ಲೂ ಖರೀದಿಯಾಗಿದೆ, ಎಲ್ಲಿ ಇದಾಗಿದೆ, ಬಿಲ್ ಸಮೇತ ಅದನ್ನು ಅವರಿಗೆ ವಾಪಸ್ ತಲುಪಿಸಿ ಆ ಹಣವನ್ನು ಪೊಲೀಸ್ ಬೆನೆವಲೆಂಟ್ ಫಂಡ್ ಕಮಿಟಿಗೆ ಕಟ್ಟಬೇಕು. ಆ ಜವಾಬ್ದಾರಿ ನಿಂದು, ನೀವು ಕಟ್ಟೋ ಹಾಗಿಲ್ಲ, ನೀವು ತೊಗೊಂಡು ಹೋಗೋ ಹಾಗಿಲ್ಲ, ಅದು ತಂದಿರೋ ತಂದಿರೋ ಸಂಸ್ಥೆಗೆ ವಾಪಸ್ ಕೊಟ್ಟಿದ್ದು ಬಿಲ್ ಕ್ಯಾನ್ಸಲ್ ಆಗಿದ್ದು ನನಗೆ ತರಿಸ್ಬೇಕು, ತೋರಿಸ್ಬೇಕು, ಆ ಹಣನ ಬೆನೆವಲೆಂಟ್ ಫಂಡ್ ಸಂಸ್ಥೆಗೆ ಕಟ್ಬಿಡಬೇಕು. ತುಂಬ ಜವಾಬ್ದಾರಿ ಕೆಲಸ, ನನ್ನನ್ನು ನಂಬಿದ್ದಾರೆ. ಅದು ಬಿಲ್ ಆಗಿರೋದು ಕಾವೇರಿ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಎಂಪೋರಿಯಂನಲ್ಲಿ ರಿಟರ್ನ್ ಮಾಡೋದು ಕಷ್ಟದ ವಿಷಯ. ಅವ್ರಿಗೆ ಬಿಲ್ ಕ್ಯಾನ್ಸಲ್ ಆಗಬೇಕು. ತುಂಬ ಸರ್ಕಸ್ ಪಟ್ಟಿದ್ದೀನಿ. ಅಲ್ಲಿ ಎಮ್ ಡಿ ಕಾಂಟ್ಯಾಕ್ಟ್ ಮಾಡಿ ಅದು ಮಾಡಿ ಈ ಅದು ವಾಪಸ್ ಕೊಡೋದು ಹೇಗೆ ಸಾಹೇಬರಿಗೆ, ಅದು ಎಲ್ಲಿ ತಂದ್ವೋ ಅದಕ್ಕೆ ಅಲ್ಲಿ ವಾಪಸ್ ಹೋಗಬೇಕದು. ಏನು ಮಾಡಿಬಿಡ್ತಾರೆ ಅಂದರೆ ಅದು ನಾವೇ ಇಟ್ಕೊಂಡು ನಾವು ದುಡ್ಡು ಕೊಟ್ಬಿಟ್ಟಿವೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಬಿಡ್ತಾರೆ. ಆ ಥರ ಆಗಬಾರ್ದು, ಅನ್ಯಾಯ ಆಗಬಾರ್ದು. ಅದು ಖರೀದಿ ಜಾಗಕ್ಕೆ ಹೋಗಿ ವಾಪಸ್ಸಾಗಿ ಅಧಿಕೃತವಾದ ಹಣ ವಾಪಸ್ ಬಂದು ಅದು ಕಲ್ಯಾಣ ನಿಧಿಗೆ ಹೋಗಬೇಕು. ಮೆಟೀರಿಯಲ್ ವಾಸ್ ಅರೌಂಡ್ ಇಲ್ಲಿ ಒಂದು ಹತ್ತು ಸಾವಿರ ಆಗಿನ ಕಾಲಕ್ಕೆ ನಾನು ಹೇಳ್ತಾ ಇರೋದು, ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ಒಂದು ಹತ್ತು ಸಾವಿರ ಅಂತ ಹೇಳಿದ್ರೆ ಈಗ ಲೆಕ್ಕ ಹಾಕ್ಕೊಳ್ಳಿ. ಸೊ ಇಪ್ಪತ್ತೆಂಟು ವರ್ಷ ದೀರ್ಘಾವಧಿ ಸೇವೆಯನ್ನು ಸಲ್ಲಿಸಿ ನಮ್ಮ ನಿಮ್ಮೆಲ್ಲರನ್ನು ಬಿಟ್ಟೋಗಿರ್ತಕ್ಕಂಥ ಮಧುಕರ್ ಶೆಟ್ಟಿರವರು ನಮ್ಮೆಲ್ಲ ನಿಮ್ಮೆಲ್ಲರಿಗೆ ಆದರ್ಶ ಪ್ರಾಯರಾಗ್ತಾರೆ. ಇನ್ನು ಒಂದೇ ಒಂದು ಇನ್ಸಿಡೆಂಟ್ ಹೇಳಿ ಮುಕ್ತಾಯ ಮಾಡ್ತೇನೆ.
ಪೊಲೀಸ್ ಸಿಬ್ಬಂದಿಗೆ ತಿಂಗಳಿಗೆ ಸ ಕರೆಕ್ಟಾಗಿ ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು ಇದರಲ್ಲಿ ಒಂದು ನಿಗದಿತ ದಿನಾಂಕದಲ್ಲಿ ಎಲ್ರಿಗೂ ಅವರ ಇಡೀ ಡೆಪ್ಟಿ ಕಮಿಷನರ್ ಇದಕ್ಕೆ ವೇತನ ಬಟವಾಡೆ ಆಗಲೇಬೇಕು. ಅವತ್ತು ಒಂದಿನ ಬರ್ತಾರೆ ಪ್ರಸಾದ್ ಎಲ್ಲರದು, ನಾನು ಆಲ್ಮೋಸ್ಟ್ ಒಂಥರ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಇದ್ದಂಗೆ ಅವ್ರಿಗೆ, ಸೆನ್ ಎ ಸಿ ಪಿ ಸೆಂಟ್ರಲ್ ಅಂದರೆ ಮಾತಾಡಿದ್ರೆ ಕರಿ ಕರೆಯೋರು, ಇವತ್ತೆಲ್ಲರಿಗೂ ಸ್ಯಾಲ್ರಿ ಆಯಿತಾ ಪ್ರಸಾದ್? ನಾನು ನೋಡಿದೆ, ಇಲ್ಲ ಸರ್ ಆಗಿಲ್ಲ. ಯಾಕಾಗಿಲ್ಲ, ಏನಾಯಿತು, ಯಾಕೆ ನಿಧಾನ ಆಯಿತು, ಒಂದು ದಿನ ನಿಧಾನ ಆಗಿದೆ. ಸಾರಿ ಸರ್, ಟೆಕ್ನಿಕಲ್ ಟೆಕ್ನಿಕಲ್ ಅದೆಲ್ಲ ಯಾವುದು ಬೇಡ, ಯಾರೂ ಕೆಲಸ ಮಾಡಿಲ್ಲ, ಕರೀರಿ ಎಲ್ಲರನ್ನೂ ನಿಲ್ಲಿಸಿ, ಅವ್ರನ್ನೆಲ್ಲ ಆಚೆ ಹೋಗಿ. ಈ ಟೋಟಲಿ ಮೈಂಡ್ ಅಪ್ಸೆಟ್ ಆಗೋಯ್ತು. ನಾನು ಡೆಪ್ಟಿ ಕಮಿಷನರ್ ಆಗಿ ನನ್ನ ಸಾವಿರಾರು ಜನ ಸಿಬ್ಬಂದಿಗೆ ಒಂದು ದಿನದ ಸಂಬಳ ನಿಧಾನ ಆಗ್ತಾಯಿದೆ ಅಂತ ಹೇಳಿದ್ರೆ ನಾನು ಈ ಪೋಸ್ಟಲ್ಲಿ ಇರಾಗಲ್ಲ. ಟೋಪಿ ತೆಗೆದ್ರು, ಯೂನಿಫಾರ್ಮ್ ಇದನ್ನು ಅವ್ರು ಇರೋದೇ ಹೈಟು, ಹಾಗೆ ಅವ್ರು ಹೋದರೆ ಬಾಗಿಲು ತಗಲ್ಬಿಡುತ್ತೆ, ನಡೀತಾ ಇದ್ದಾರೆ, ಅಡ್ಡ ಹಾಕಿ ನಿಲ್ಲಿಸ್ಕೊಂಡು, ಸರ್ ಸಂಜೆ ಒಳಗಡೆ ಸರಿ ಮಾಡಿ ನಾಳೆ ಬಟವಾಡೆ ಆಗೋಂಗೆ ಮಾಡ್ತೀನಿ ನಾನು, ದಯಮಾಡಿ ಕ್ಷಮಿಸಿ, ಕಂಪ್ಯೂಟರ್ದು ಏನೋ ಮಿಸ್ಟೇಕ್ ಇರಬೇಕು ಅಥವಾ ಅಕೌಂಟಿನ ಹೆಚ್ಚು ಕಡಿಮೆ ಆಗಿರಬೇಕು, ಟೆಕ್ನಿಕಲ್ ನಾನು ಯಾವ ಮಾತನ್ನು ಕೇಳಲ್ಲ. ನಾನು ಡಿ ಸಿ ಪಿ ಆಗಿದ್ದೀನಿ, ನನ್ನ ಜವಾಬ್ದಾರಿ ನನ್ನ ಸಿಬ್ಬಂದಿ, ನನ್ನ ಸಿಬ್ಬಂದಿಗೆ ಒಂದು ದಿನದ ವೇತನ ನಿಧಾನ ಆಗಬಾರ್ದು, ಅದಕ್ಕೆ ಅವರೇ ಪನಿಷ್ಮೆಂಟ್ ವಿಧಿಸ್ಕೊಳ್ತಾರೆ. ನೀವು ಎಷ್ಟು ದಿನ ನಿಧಾನ ಮಾಡ್ತೀರೋ ಅಷ್ಟು ದಿನದ ನನ್ನ ವೇತನನ ನಾನು ಅದನ್ನು ಮೀಸಲಾಗಿಟ್ಬಿಡ್ತೀನಿ, ಯಾರು ಬೇಕಾದ್ರೂ ತೊಗೊಂಡು ಹೋಗ್ಬಿಡಿ ದುಡ್ಡನ್ನ, ಅಥವಾ ಅದನ್ನು ಎಗೈನ್ ಕಲ್ಯಾಣ ನಿಧಿ ಕಟ್ಟಿಬಿಡಿ. ಯಾಕೆಂದರೆ ಹೊಣೆ ನಂದು, ಜವಾಬ್ದಾರಿ ನಂದು. ಅಂದರೆ ಒಬ್ಬ ವ್ಯಕ್ತಿ ಹುದ್ದೆಯಲ್ಲಿ ಇದ್ಕೊಂಡಾಗ ತನ್ನ ಏನೇನು ಜವಾಬ್ದಾರಿಗಳು, ಸಾರ್ವಜನಿಕರು ಸೇವೆ ವಗೈರೆ, ಪೊಲೀಸು ಇಲಾಖೆ ಕೆಲಸ, ದಿನನಿತ್ಯದ ಕರ್ತವ್ಯ, ಅದರಲ್ಲಿ ಅವ್ರ ನಿಷ್ಠೆ, ದಕ್ಷತೆ, ಪ್ರಾಮಾಣಿಕತೆ ಅವೆಲ್ಲ ಒಂದು ರೆಕಾರ್ಡೆಡ್ ಅದು.